ನಮ್ಮ ಚಾನಲ್ಗೆ ಸ್ವಾಗತ. ನೀವು ನೋಡ್ತಿರುವುದು ಎಂ ಬಿ ಆರ್ agriculture. ಇವತ್ತು ಧಾರವಾಡ ಹತ್ತಿರ ಒಂದು ನಾವು ಕೆ ಕೆ ಅಗ್ರೋ ನರ್ಸರಿಗೆ ಬಂದಿದ್ದೆವು. ಇಲ್ಲಿ ಯಾವ ಯಾವ ಥರಗಳ ಸಸ್ಯಗಳು ಮಾರುಕಟ್ಟೆಗೆ ಇದ್ದಿದ್ದೇವೆ ಒಂದು ಸಲ ಡೀಟೇಲ್ ಆಗಿ ತೋರಿಸ್ತೀನಿ ಬನ್ನಿ. ನಮಸ್ಕಾರ, ನಿಮ್ಮ ಪರಿಚಯ ಹೇಳಿ ಸರ್.
ನಮಸ್ ನಮಸ್ಕಾರ, ಅಶೋಕ್ ಕುಮಾರ್ ಅಂತ.
ಓಕೆ, ಊರು ಬಂದು ಸರ್?
ಹಾಂ ಸರ್, ನಂದು ಮೂಲ ಬೆಳಗಾವ್.
ಇಲ್ಲಿ ಬೆಳಗಾವ್.
ಬೆಳಗಾವ್.
ಹ್ಞೂ ಹ್ಞೂ ಇದು ಎಷ್ಟು ವರ್ಷದಿಂದ ಮಾಡತ್ತೀರಿ ಸರ್?
ಹಾಂ ಸರ್, ನಾನು ತೊಂಬತ್ತೊಂಬತ್ತರಿಂದ ಮಾಡ್ತಾಯಿದ್ದೀನಿ ಸರ್. ಇಪ್ಪತ್ತಾರನೇ ವರ್ಷ ರನ್ನಿಂಗು.
ಹ್ಞೂ ಹ್ಞೂ
ಹತ್ತು ಯೂನಿಟ್ ಇದೆ ಬೇರೆ ಬೇರೆ ಲೊಕೇಶನಲ್ಲಿ. ಹತ್ತು ಹತ್ತು ಯೂನಿಟ್ ಇದೆ, ಹತ್ತು ನರ್ಸರಿ ಇದೆ.
ಹತ್ತು ಯೂನಿಟ್ ಇದೆ ನರ್ಸರಿನೇ ಮಾಡ್ತೀರಿ. ಹ್ಞೂ ಹ್ಞೂ ಇವಾಗ ರೀ ಇವು ಪ್ರೆಸೆಂಟಾಗಿ ಏನು ಮಾಡತ್ತೀರಿ ಸರ್? ಇವು ಏನು ಬೀಜಗಳು?
ಟೊಮೆಟೊ ಸೋಯಿಂಗ್ ಮಾಡ್ತಾಯಿದ್ದಾರೆ ಸರ್.
ಟೊಮೆಟೊ ಸರ್.
ಹಾಂ, ಇದು ಹೈವೇಜ್ ಕಂಪನಿದು ಸಾಗರ್ ಅಂತ, ಸಾಗರ್ ಟೊಮೆಟೊ ಅಂತ ಪ್ಯಾಕೆಟ್ ಕೊಡೋ ಪುಟ್ಟ.
ಏನು ಟೊಮೆಟೊ ಅಂತಾರೆ ಸರ್ ಇದು? ಹ್ಞೂ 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 ಹ್ಞೂ
ಹ್ಞೂ
ಹ್ಞೂ ಹ್ಞೂ ಸಾಗರ್ ಟೊಮೊಟೊ ಅಂತೇಳಿ ಸರ್.
ಹ್ಞೂ
ಇದು ಈ ಥರ ನೀವು ಹಚ್ಚಿದ ಮೇಲೆ ಎಷ್ಟು ದಿವ್ಸಕ್ಕೆ ಬರ್ತಾವೆ ಸರ್ ಸಸ್ಯಗಳು?
ಸರ್, ನಾಲ್ಕರಿಂದ ಐದನೇ ದಿವಸಕ್ಕೆ ಜರ್ಮಿನೇಷನ್ ಆಗ್ತದೆ.
ಹ್ಞೂ ಹ್ಞೂ
ಐದನೇ ದಿವಸ ನಂತರ ನಾವು ಬೆಡ್ಡಿಗೆ ಇದು ಮಾಡ್ತೀವಿ, ಶಿಫ್ಟ್ ಮಾಡ್ತೀವಿ.
ಶಿಫ್ಟ್ ಮಾಡ್ತೀರಿ. ಹಾಂ ಹಾಂ ಹ್ಞೂ ಹ್ಞೂ
ಜರ್ಮಿನೇಷನ್ ಆಗಿದ್ದನ್ನು ನಾಲ್ಕು ನಾಲ್ಕೈದು ದಿವಸ ಹೀಗೆ ಏರ್ ಟೈಟ್ ಮಾಡಿ ಇಟ್ಟಿರ್ತೀವಿ.
ಹ್ಞೂ ಹ್ಞೂ ಸರ್ ಇದು ಏನು ಕೋಕೋಪಿ ಮತ್ತು ಸರ್ ಮತ್ತೇನು ಮಿಕ್ಸ್ ಇಲ್ಲ?
ಕೋಕೋಪಿಟ್ ಮೀಡಿಯಾ ಇದರಲ್ಲಿ ನಾವು ಆ್ಯಡ್ ಆನ್ ಮಾಡ್ಕೊಂಡಿರ್ತೀವಿ. ಹ್ಯೂಮಿಕ್ ಆ್ಯಸಿಡ್ ಒಂದು ಸೇರಿಸಿರ್ತೀವಿ.
ಹ್ಞೂ ಹ್ಞೂ ಇದು ಎಷ್ಟು ದಿವಸ ಈ ಥರ ರೆಡಿ ಮಾಡಿ ಇಕ್ಲಿಕ್ಕೆ ಏನಿರ್ತದೆ? ರೆಡಿ ಆಲ್ರೆಡಿ ರೆಡಿನೇ ಸಿಗ್ತದೆ.
ರೆಡಿನೇ ಸಿಗ್ತದೆ ಸರ್, ರೆಡಿನೇ ಸಿಗ್ತದೆ.
ಹ್ಞೂ ಹ್ಞೂ
ಎಲ್ಲ ಇದರಲ್ಲೂ ಸಪ್ಲೈ ಇರ್ತದೆ.
ಓಕೆ ಸರ್, ಏನೇನು ಈ ಒಂದು ಸಸ್ಯಗಳು ಅವ ಸರ್ ನಿಮ್ಮ ಹತ್ತಿರ ಇವು?
ನಮ್ಮ ಹತ್ರ ಎಲ್ಲ ವೆಜಿಟೇಬಲ್ದು ಟೊಮ್ಯಾಟೊ, ಚಿಲ್ಲಿ, ಕ್ಯಾಪ್ಸಿಕಮ್.
ಹ್ಞೂ ಹ್ಞೂ ಇದು ಟೊಮೆಟೊ ಯಾವುದು ಸರ್? ಅದೇ ಸಾಗರ್ ಏನಾ ಸರ್?
ಹಾಂ, ಟೊಮ್ಯಾಟೊ ಸರ್. ಇದು ಅಧಿರಾಜ್ ಅಂತ, ಸೆಮಿನೀಸ್ ಕಂಪನಿಯವ್ರದ್ದು ಅಧಿರಾಜ್ ಅಂತ.
ಅದುರಾಜ್ ಅಂತ. ಹ್ಞೂ ಹ್ಞೂ ಹಾಂ ಹಾಂ ಇದು ಎಷ್ಟು ದಿವಸದ ಸರ್?
ಇದು ಟ್ವೆಂಟಿ ಏಯ್ಟ್ ಡೇಸ್ ಕ್ರಾಸ್ ಆಗಿದೆ sir.
ಹ್ಞೂ ಹ್ಞೂ Twenty eight days cross ಆಗಿದೆ.
ಹಾಂ ಹಾಂ
ಅದು ಸರ್ ಮುಂದಿದ್ದಿದ್ದು ಇದು ಕ್ಯಾಬೇಜಾ ಸರ್?
ಸರ್, ಅದು ಕ್ಯಾಬೇಜ್, ಕ್ಯಾಬೇಜ್ ಸೆಂಟ್. ಹಾಂ
ಹ್ಞೂ ಹ್ಞೂ ಇದು ಎಷ್ಟು ದಿವಸದ ಸರ್ ಕ್ಯಾಬೇಜು?
ಸರ್, ಈಗ ಹದಿಮೂರನೇ ದಿವಸ ರನ್ನಿಂಗ್ ಸರ್ ಅದು.
ಹದಿಮೂರನೇ ದಿವಸ ರನ್ನಿಂಗ್.
ಹಾಂ ಸರ್.
ಆಯ್ತು ಆಯ್ತು ಸರ್, ಹಿಂಗೆ ಹಾಕಿ ಹೋಗ್ಬೋದಾ?
ಹಾಂ, ಹಿಂಗೆ ಪಾತ್ವೆ ಇತ್ತು.
ಬರ್ತದೆ ಸರ್ ಇಲ್ಲಿದ್ದು ಹೋಗ್ಲಿಕ್ಕೆ?
ಹ್ಞೂ
ಹ್ಞೂ
ಸೊ ಹಿಂಗಾಗಿದ್ದನ್ನು ನಾಲ್ಕು ದಿವಸ ಹಿಂಗೆ ಏರ್ ಟೈಟ್ ಮಾಡಿ ಇಟ್ಟಿರ್ತೀವಿ. ಇದು ಇದು ಜರ್ಮಿನೇಷನ್ ಇದ್ರ ಸಲುವಾಗಿ
ಹಾಂ ಹಾಂ ಅಥವಾ ಅವಾಗ ಏನದ ಅಂತಂದ್ರೆ ಸಣ್ಣ ಸಣ್ಣ ಮೊಳಕೆಗಳು ಬರ್ತಾವೆ,
ಬರ್ತದೆ. ಬಂದ ಮೇಲೆ ಇದಕ್ಕೆ ಹಾಂ ಟ್ರಾನ್ಸ್ಪ್ಲಾಂಟ್.
ಆಮೇಲೆ ಇದು ಮಾಡ್ತೀರಿ, ಈ ಕಡೆ ಬೆಡ್ಡಿಗೆ ತಂದು ಹಾಕ್ತೀರಿ.
ಹೌದು,
ಹ್ಞೂ ಹ್ಞೂ ಇದನ್ನೂ ಕ್ಯಾಬೇಜ ಸರ್. ಇವು ಹಚ್ಚಿ ಎಷ್ಟು ದಿವಸ ಆಯ್ತು ಸರ್ ಇದು?
ಯಾ ಇದು ಕ್ಯಾಬೇಜ್ ಸರ್. ಹಾಂ, ಇದೇ ಹದಿಮೂರನೇ ದಿವಸ ರನ್ನಿಂಗ್ ಸರ್.
ಇದು ಹದಿಮೂರನೇ ದಿವಸ.
ಹಾಂ ಹಾಂ ಸರ್, ಇದು ಸಾಹೋ ಅಂತ ಸೆಮ್ ಸೆಮಿನೀಸ್ ಕಂಪ್ನಿಯವರು, ಇದು ಸಿಂಜೆಂಟಾ ಕಂಪ್ನಿಯವ್ರದ್ದು ಟೊಮ್ಯಾಟೊ.
ಅದು ನೆಕ್ಸ್ಟ್ ಅದು ಬಂದು ಸರ್? ಹಾಂ ಹಾಂ ಹ್ಞೂ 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 ಕ್ಯಾಬೇಜಾಗ ಭೀ ರೆಡ್ ಕ್ಯಾಬೇಜ್ನೂ ಇರ್ತದೆ ಸರ್?
ಇದು ರೆಡ್ ಕ್ಯಾಬೇಜು, ಇದು ಬ್ರೊಕೋಲಿ. ಹಾಂ, ರೆಡ್ ಕ್ಯಾಬೇಜ್ ಇರ್ತದೆ.
ಹ್ಞೂ ಹ್ಞೂ
ಹಾಂ
ಇದು ಡೈರೆಕ್ಟು ಹಚ್ಚಿಬಿಟ್ಟು ಮಾಡಲಿಕ್ಕೆ ರೆಡಿ ಇದೆ ಇದು.
ಹಾಂ ಹಾಂ ಮೇನ್ ಫೀಲ್ಡಿಗೆ ಟ್ರಾನ್ಸ್ಪ್ಲಾಂಟಿಂಗ್ ಮಾಡಲಿಕ್ಕೆ ರೆಡಿ ಇದೆ ಈಗ. ಹಾಂ, ಅದು ಬ್ರೊಕೋಲಿ ಅದ್ರ ಪಕ್ಕದಲ್ಲಿ ಇರೋದು.
ಹ್ಞೂ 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 ಅಂದರೆ ಕ್ಯಾಬೇಜಲ್ಲಿ ಮೂರು ತ್ರೀ ವೆರೈಟಿ ಅವ.
ಅಂದರೆ ಗ್ರೀನ್ ಟೈಪ್ ಆಗ್ತದೆ. ಬ್ರೊಕೊಲಿ ಇದ್ರದ್ದು ಇದೆ ಬೇರೆ, ಎಕ್ಸೋಟಿಕ್ ಇದರಲ್ಲಿ ಬರ್ತದೆ, ಇಂಗ್ಲೀಷ್ ವೆಜಿಟೇಬಲ್ ಅಂತ ಹೇಳ್ತಾರೆ, ಅದರಲ್ಲಿ ಬರ್ತದೆ.
ಅಚ್ಚ ಅಚ್ಚ ಅಚ್ಚ. ಹ್ಞೂ ಹ್ಞೂ ನೆಕ್ಸ್ಟ್ ಇವೇನೋ ಸರ್?
ಇದು ಟೊಮ್ಯಾಟೊನೇ ಸರ್. ಹಾಂ,
ಟೊಮಾಟೋನೇ. ಇವು ಎಷ್ಟು ದಿವಸದವು ರೀ?
ಇದು ಆರನೇ ದಿವಸದ ಸರ್.
ಹ್ಞೂ ಹ್ಞೂ
ಇದು ಕ್ಯಾಬೇಜ್ ಸರ್. ಇವತ್ತು ಜರ್ಮಿನೇಷನ್ ಆಗಿದ್ದನ್ನು ಬೆಡ್ಡಿಗೆ ಹಚ್ಚಿದ್ದು.
ಹ್ಞೂ ಹ್ಞೂ ಮತ್ತು ಇದ್ರ ಮೇಲೆ ಏನು ವಾಟ್ರ್ ಸ್ಪ್ರೇ ಮಾಡ್ತೀರಾ ಸರ್?
ಹ್ಞೂ ಹಾಂ, ಫಸ್ಟು ಇನಿಷಿಯಲ್ ಒಂದು ಫಂಗಿಸೈಡ್ ಕೊಟ್ಕೊಂಡು ನಂತರ ವಾಟ್ರಿಂಗ್ ಮಾಡ್ತಾ ಹೋಗ್ತೀವಿ.
ಹ್ಞೂ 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 ಇವಿ ಸರ್?
ಇದು ಇದು ಕೂಡ ಕ್ಯಾಬೇಜೆ ಸರ್. ಹಾಂ, ಇದು ಬ್ರಿಂಜಾಲ್ ಇದು.
ಇದನ್ನು ಕ್ಯಾಬೇಜ್. ಬ್ರಿಂಜಲ್.
ಹಾಂ, ಧ್ರುವ ಅಂತ.
ಅಚ್ಚಾ, ಧ್ರುವ ಅಂತೇಳಿ ಅಂದರೆ ಯಾವುದು ಸರ್?
ಹಾಂ, ಹೈವೇಜ್ದವ್ರದ್ದು ಧ್ರುವ, ಮುಳ್ಳಿಲ್ಲದೆ ಇರುವಂಥ ಇದು ಮುಂದಿದೆ ಸರ್.
ಹ್ಞೂ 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 ಹ್ಞೂ
ಧ್ರುವ ಪ್ಯಾಕೆಟ್ ಮುಂದಿದೆ. ಅದು ಕ್ಯಾಬೇಜ್ ಪ್ಯಾಕೆಟು.
ಇದು ಕ್ಯಾಬೇಜಾ ಸರ್?
ಹ್ಞೂ,
ಹ್ಞೂ ಹ್ಞೂ
ಅಲ್ಲಿ ಮುಂದೆ ತೋರಿಸ್ತೀನಿ ಪ್ಯಾಕೆಟ್.
ಓಕೆ.
ಇದು ಕ್ಯಾಬೇಜು, ಇದು ಕಾಲಿಫ್ಲವರ್ ಸರ್.
ಹ್ಞೂ ಹ್ಞೂ ಇದನ್ನು ಕ್ಯಾಬ್ ಕಾಲಿಫ್ಲವರ್.
ಹಾಂ,
ಹ್ಞೂ ಹ್ಞೂ ಸರ್, ಒಂದು ಬೆಡ್ಡಿಗೆ ಎಷ್ಟು ಸಸ್ಯಗಳವ ಸರ್ ಇವು?
ನಲವತ್ತೆಂಟು ಸಾವಿರ ಇರ್ತದೆ, ಎಂಟು ಸಾವಿರ ಇರ್ತದೆ.
ಒಂದು ಬೆಡ್ಡಿಗೆ ನಲವತ್ತೆಂಟು. ಹ್ಞೂ ಹ್ಞೂ ಟೋಟಲ್ ಈ ಶೆಡ್ ಸೈಜ್ ಎಷ್ಟು ಸರ್? ಇದ್ರಾಗ ಎಷ್ಟು ಸಸ್ಯ ನೀವು ಮಾರ್ಕೆಟಿಗೆ ರೆಡಿ ಮಾಡ್ಬೋದು
ಇದರಲ್ಲಿ ಒಂದು ಒನ್ ಟೈಮಿಗೆ ನಲವತ್ತು ಲಕ್ಷ ಸೀಡ್ಲಿಂಗ್ಸ್ ರೆಡಿ ಆಗ್ತದೆ.
ಒಂದು ಟೈಮಿಗೆ?
ಒನ್ ಟೈಮಿಗೆ ಇಪ್ಪತ್ತೈದರಿಂದ ಇಪ್ಪತ್ತೆಂಟು ದಿವಸಗಳು ನಲವತ್ತೆಂಟು ಲಕ್ಷ ಆಗ್ತದೆ ಸರ್.
ಹಾಂ ಹಾಂ ಇದು ಇದು ಲ್ಯಾಂಡ್ ಎಷ್ಟದ ಸರ್?
ಇದು ಇಪ್ಪತ್ತ್ಮೂರು ಗುಂಟೆ ಇದೆ. ಹಾಂ, ಇಪ್ಪತ್ತ್ಮೂರು ಗುಂಟೆಗೆ ಒಂದು ನಾಲ್ಕು ಐದು ಯೂನಿಟ್ ಇದೆ.
ಇಪ್ಪತ್ತ್ಮೂರು ಗುಂಟೆ. ಹಾಂ, ಐದು ಯೂನಿಟ್. ಹ್ಞೂ ಹ್ಞೂ ಇದು ಬಂತು ಸರ್?
ಹಾಂ, ಇದು ಕ್ಯಾಬೇಜ ಸರ್.
ಇದನ್ನು ಕ್ಯಾಬೇಜೆ.
ಹಾಂ, ಇದು ಟೊಮ್ಯಾಟೊ ಸಾಹೋ.
ಓಕೆ. ಸಾಹು ಅಂತೇಳಿ ಟೊಮೊಟೊ.
ಹಾಂ ಹಾಂ, ಇದು ಬ್ರಿಂಜಾಲ್ ಸರ್, ಪಂಚಗಂಗಾ ಅಂತ.
ಹ್ಞೂ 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 ಪಂಚಗಂಗಾ ಬ್ರಿಂಜಲ್.
ಹಾಂ, ಅಂದರೆ ಇದು ಮುಳ್ಳಿರುವಂಥದ್ದು.
ಅಚ್ಚ ಅಚ್ಚ ಅಚ್ಚ.
ಹಾಂ,
ಯಾವುದು ಸರ್ ಬ್ರೌನ್ ಕಲರ್ ಬರ್ತದಲ್ಲ ಅದು?
ಅದು ಪರ್ಪಲ್ ಕಲರ್ ಬರ್ತದಲ್ಲ ಸರ್ ಇದು.
ಪರ್ಪಲ್ ಕಲರ್ ಬರ್ತದಲ್ಲ.
ಹ್ಞೂ ಹ್ಞೂ ಹ್ಞೂ
ಹ್ಞೂ ಹ್ಞೂ ಸರಿ ಸರಿ, ಇದು ಓಕೆ, ಗುಡ್.
ಹ್ಞೂ ಹ್ಞೂ ವೈಟ್ ಸ್ಟ್ರಿಪ್ ಬರ್ತದೆ.
ಹೌದು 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 ಹೌದು.
ಹಾಂ, ಮುಳ್ಳಿರ್ತದೆ.
ಹಾಂ, ಮಾರ್ಕೆಟದಲ್ಲಿ ಇದೆ, ಮಾರ್ಕೆಟ್ ಹಚ್ಚೋದಿಲ್ಲ
ಹಾಂ, ಹೌದು ಹೌದು ಹೌದು, ಇಡ್ತೀನಿ.
ಇಲ್ಲ ಸರ್.
ಇದು ರೆಡಿಯಾಗಿರೋ, ಟ್ರಾನ್ಸ್ಪ್ಲಾಂಟಿಂಗ್ ರೆಡಿಯಾಗಿರೋ ಕಾಲಿಫ್ಲವರು.
ಹ್ಞೂ ಹ್ಞೂ
ಹಾಂ, ಇದು ವೈಟ್ ಪರ್ಲ್ ಅಂತ ಮ್ಯಾಂಗೋ ಕಂಪನಿಯವರದು.
ಹ್ಞೂ ಹ್ಞೂ ಇವು ನೆಕ್ಸ್ಟ್ ಎಕಡೆ ಕಡೆ ಸಪ್ಲೈ ಆಯ್ತದ ಸರ್? ಎಕಡೆ ಕಡೆದು ಆರ್ಡರ್ ಬರ್ತದೆ ನಿಮ್ಗೆ?
ಸುಮಾರು ಒಂದು ಹಂಡ್ರೆಡ್ ಕಿಲೋಮೀಟ್ರ್ ಸರೌಂಡಿಂಗಲ್ಲಿ ಫಾರ್ಮರು.
ಹಂಡ್ರೆಡ್ ಹ್ಞೂ ಹ್ಞೂ
ಹಾಂ, ಅವ್ರವ್ರು ಹೆಂಗೆ ಪ್ಲ್ಯಾನ್ ಮಾಡಿರ್ತಾರೆ. ಒಂದಷ್ಟು ಜನರು ಇದರಲ್ಲೇ ಒಂದು ಅರವತ್ತು ಪರ್ಸೆಂಟ್ ಅಗೇನೆಸ್ಟ್ ಆರ್ಡ್ರ್ ಇದೆ, ಮೊದಲೇ ಆರ್ಡ್ರ್ ಇದೆ.
ಹ್ಞೂ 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 ಹ್ಞೂ
ಒಂದು ನಲ್ವತ್ತು ಪರ್ಸೆಂಟಷ್ಟು ಇದಕ್ಕೆ ರೆಡಿ ಇರೋದನ್ನು ಸೆಲೆಕ್ಟ್ ಮಾಡೋ ಜನ ಇರ್ತಾರೆ, ಆವಾಗಲೇ ಕೊಟ್ಟಿರ್ತೀವಿ.
ಹ್ಞೂ ಹ್ಞೂ ಸರ್, ಇವತ್ತಿನ ಇವತ್ತೇ ಆರ್ಡರ್ ಕೊಟ್ಟರೆ ಕೊಡ್ಲಿಕ್ಕೆ ಆಗ್ತದೆ ಸರ್?
ಸಿಗ್ತದೆ ಸಿಗ್ತದೆ ಸೀಸನಲ್ಲಿ ಆ ರೀತಿ ಆಗೋದು ಕಡಿಮೆ.
ಆಗ ಹ್ಞೂ ಹ್ಞೂ ಅನ್ ಸೀಸನಲ್ಲಿ ಕೊಡ್ಬೋದು.
ಅನ್ ಸೀಸನ್ ಅಂದರೆ ಯಾವಾಗಲೂ ಒಂದು ಸರಿ ಶಾರ್ಟೇಜ್ ಆಗ್ಬೋದು ಸ್ವಲ್ಪ, ಇಲ್ಲ ಅಂದರೆ ಆಲ್ಮೋಸ್ಟ್ ಹಾಂ ಕೊಡ್ಲಿಕ್ಕೆ ಸಾಧ್ಯ ಇದೆ.
ಅಚ್ಚ ಅಚ್ಚ ನೈಂಟಿ ಪರ್ಸೆಂಟ್ ಕೊಡ್ಬೋದೇ. ಹ್ಞೂ ಹ್ಞೂ
ಹಾಂ ಸರ್. ಇದು ಮೆಣಸು.
ಸರ್, ಒಂದು ಸೀಡ್ ಬಂದು ಎಷ್ಟು ಕಾಸ್ಟ್ ನಿಮಗೆ ಪ್ರೊಡಕ್ಷನ್ ರೆಡಿ ಮಾಡ್ಲಿಕ್ಕೆ ಆಯ್ತದ, ನೀವು ಸೇಲ್ ಮಾಡೋ?
ಬೇರೆ ಬೇರೆ ವೆರೈಟಿದು ಪ್ಲಾಂಟಿಂಗ್ ಮಟೀರಿಯಲ್ ಕಾಸ್ಟ್ ಬೇರೆ ಬೇರೆ ಆಗ್ತದೆ.
ಹ್ಞೂ ಹ್ಞೂ
ಈಗ ಸಾವೋದವ್ರದ್ದು ಹೇಳಿದ್ವಲ್ಲ ಟೊಮ್ಯಾಟೊ, ಅದು ನಮಗೆ ನಲವತ್ತೇಳು ಪೈಸೆ ಒಂದು ಸೀಡ್ ಬೀಳ್ತದೆ.
ಹ್ಞೂ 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 ಹ್ಞೂ
ಬೇರೆ ಇನ್ನು ಮಿಕ್ಕಿದ ಬೇರೆ ವೆರೈಟಿ ತಗೊಂಡಾಗ ಅದರದ್ದು ಈಕ್ವಲೆಂಟ್ ವೆರೈಟಿ ಅವು ಕೂಡ ಅರವತ್ತು ಅರವತ್ತೆರಡು ಪೈಸೆ ಬೀಳ್ತದೆ.
ಹ್ಞೂ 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 ಹ್ಞೂ
ಈಗ ಮೆಣಸು ಮೆಣಸಿಗೆ ಕಂಪೇರ್ ಮಾಡಿದಾಗ ಇದು ನಮಗೆ ನಲವತ್ತೆಂಟು ಪೈಸೆ ಒಂದು ಇದಾಗ್ತದೆ, ಸೀಡ್ ಆಗ್ತದೆ.
ಈಗ ಒಂದು ಸಸ್ಯ ಸರ್ ಕಂಪ್ಲೀಟ್ ರೆಡಿ ಮಾಡ್ಲಿಕ್ಕೆ ಎಷ್ಟು ಆಗ್ತದೆ ಎವ್ರೇಜ್? ಮತ್ತು ನೀವು ಮಾರ್ಕೆಟಿಗೆ ಕೊಡ್ಲಿಕ್ಕೆ ಎಷ್ಟು? ಅಂದ್ರೆ ನಾ ಅದು ಕೇಳೋದು ಏನಂದ್ರೆ, ಒಂದು ಸಸ್ಯದಿಂದ ನಿಮ್ಗೆ ಎಷ್ಟು ದುಡ್ಡು ಉಳಿಬೋದು?
ನಾವೀಗ ಟೊಮ್ಯಾಟೋನ ಒಂದು ರೂಪಾಯಿ ಒಂದು ಪ್ಲಾಂಟ್ ಕೊಡ್ತೀವಿ.
ಹ್ಞೂ ಹ್ಞೂ ಹ್ಞೂ
ಸಾಹೋ ಸಿಂಜೆಂಟದವ್ರು ಸಾಹೋ ಆಗಲಿ, ಈ ಸೆಮಿನೀಸ್ ಅವರ ಅಧಿರಾಜ್ ಆಗಲಿ, ಇವನ್ನೆಲ್ಲ ಕೊಟ್ಟಿರ್ತೀವಿ.
ಹ್ಞೂ
ಅದು ಒಂದು ಟ್ರೇ ಮಾರಿದರೆ ನನಗೆ ಏಳರಿಂದ ಎಂಟು ರೂಪಾಯಿ ಮಿಕ್ತದೆ.
ಹ್ಞೂ ಹ್ಞೂ ಏಳರಿಂದ ಎಂಟು ರೂಪಾಯಿ
ಎಂಟು ರೂಪಾಯಿ ಎಲ್ಲ ಹಂಡ್ರೆಡ್ ಪರ್ಸೆಂಟ್ ಸೋಲ್ಡ್ ಔಟ್ ಆದರೆ. ಇಲ್ಲ ಅಂದರೆ ಒಂಚೂರು ಜರ್ಮಿನೇಷನ್ ಪ್ರಾಬ್ಲಮ್ಮು ಅದು ಇದು ಏನಾದರೂ ಇದಾದರೆ ಆನ್ ಆ್ಯಂಡ್ ಎವರೇಜ್ ಐದು ರೂಪಾಯಿ ಮಿಕ್ತದೆ.
ಸೋಲ್ಡ್ ಔಟ್. ಫಿಕ್ಸ್ ಐದು ರೂಪಾಯಿ ಅದು ಸಿಗೇ ಸಿಗ್ತದೆ, ಲೇಬರ್ ಕಾಸ್ಟು ಎಲ್ಲ ತೆಗೆ ಕಳೆದು.
ಹಾಂ ಹಾಂ ಸಿಕ್ಕೇ ಸಿಗ್ತದೆ. ಎಲ್ಲನೂ ಕಳೆದು, ಲೇಬರ್ ಕಾಸ್ಟು, ಇನ್ಫ್ರಾಸ್ಟ್ರಕ್ಚರು, ಡೆಪ್ರಿಸಿಯೇಷನ್ನು ಎಲ್ಲನೂ ಕಳೆದ ಮೇಲೆ ಪ್ರತಿ ಒಂದು ಟ್ರೇಗೆ ಐದು ರೂಪಾಯಿವರೆಗೂ ಮಿಕ್ತದೆ.
ಹ್ಞೂ ಹ್ಞೂ ಹ್ಞೂ
ಇದು ಮ್ಯಾರಿಗೋಲ್ಡ್ ಸರ್, ಇದು ಚೆಂಡು ಹೂವು.
ಸರ್ ಇದೇನು ಸರ್? ಓಕೆ. ಹ್ಞೂ ಹ್ಞೂ
ಇವರದ್ದು ಇಂಡಸ್ ಕಂಪ್ನಿಯವರು ಟೆನ್ನಿಸ್ ಬಾಲ್ ಅಂತ.
ಹ್ಞೂ ಹ್ಞೂ
ಇದು ಟೊಮ್ಯಾಟೊ,
ಸರ್ ಇದು ಯಾವ ಕಲರ್ ಸರ್ ಚೆಂಡು ಹೂವು?
ಇದು ಯೆಲ್ಲೋ ಕಲರ್ ಸರ್.
ಹಾಂ ಹಾಂ
ಇನ್ನೊಂದು ಇದು ಬಂದು ಅದು ಮುಂದೆ ಕಾಣೋದು orange colour sir, orange colour sir.
orange colour. ಹ್ಞೂ ಹ್ಞೂ ಓಕೆ.
ಇದು ಟೊಮ್ಯಾಟೊ ಸಾಹು ಅಂತ
ಹ್ಞೂ ಹ್ಞೂ
ಇವರು ಸಿಂಜೆಂಟದವ್ರದ್ದು. ಇದು ಸೇಂಟ್ ಕ್ಯಾಬೇಜು, ಇದು ಕಲರ್ ಕ್ಯಾಪ್ಸಿಕಮ್ ಸರ್, ಪ್ರಸಿಲ್ಲ ಅಂತ.
ಕ್ಯಾಬೇಜು ರಸಿಲ್ಲ.
ಹಾಂ, ಇದು ಯೆಲ್ಲೋ ಕಲರ್ ಸರ್, ಅದು ರೆಡ್ ಕಲರ್.
ಇದು ಯೆಲ್ಲೋ ಕಲರ್. ಹ್ಞೂ ಹ್ಞೂ ಈ ಕ್ಯಾಪ್ಸಿಕಮ್ ಎಷ್ಟು ಅವ ಸರ್ ಇದ್ರೊಳಗೆ?
ಇದು ಪ್ರೊಡಕ್ಷನ್ ಏನು ಸರ್?
ಕ್ಯಾಪ್ಸಿಕಮ್ದಾಗ ಎಷ್ಟು ಕಲರ್ ಅವ ಬರ್ತಾವ?
ಒಂದು ಸುಮಾರು ಐದು ಕಲರ್ ಬರ್ತದೆ ಸರ್, ಐದು ಕಲರ್ ಬರ್ತದೆ.
ಹಾಂ ಹಾಂ ನಿಮ್ಮ ಹತ್ತಿರ ಯಾವ್ಯಾವ ಸರ್?
ಈಗ ಸದ್ಯಕ್ಕೆ ನನ್ನ ಹತ್ರ ಯೆಲ್ಲೋ ಇದೆ, ರೆಡ್ ಇದೆ ಸರ್, ರೆಡ್ ಇದೆ, ಸ್ವಲ್ಪ ಒಂದು ಸ್ವಲ್ಪ ಪ್ರಮಾಣ ಇದಿದೆ, ಪರ್ಪಲ್ ಕಲರ್ ಇದೆ.
ರೆಡ್ ಇದೆ. ಹ್ಞೂ ಹ್ಞೂ Purple colour.
ಹಾಂ, ಮತ್ತು ರೆಗ್ಯುಲರ್ ಗ್ರೀನನ್ನು ಇದೆ, ನಾಲ್ಕು ಕಲರ್ ಇದೆ.
ಹ್ಞೂ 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 ಹ್ಞೂ
ಇದು ಕೂಡ ಟೊಮೆಟೊ.
ಇದು ಟೊಮೊಟೊ.
ಹಾಂ, ಇದು ಮೆಣಸು ಸಿಂಜೆಂಟಾ ಕಂಪನಿಯವ್ರದ್ದು ಡಬಲ್ ಫೈವ್ ತ್ರೀ ಒನ್ ಅಂತ.
ಇದು ಸರ್ ಮೆಣಸು ಮೆಣಸಿನ್ಕಾಯಿ. ಹ್ಞೂ ಹ್ಞೂ ಓಕೆ ಸರ್, ನಿಮ್ಗೆ ಇಲ್ಲಿ ಹೆಚ್ಚಾದ ಬೇಡಿಕೆ ಯಾವ ಸಸಿಗಳಿಗೆ ಹೆಚ್ಚದ ಮಾರ್ಕೆಟ್ದಾಗ ನೀವು?
ಟೊಮ್ಯಾಟೊ ಟೊಮ್ಯಾಟೊ ಮೆಣಸು ಮತ್ತು ಕ್ಯಾಬೇಜು, ಹೂಕೋಸು,
ಹಾಂ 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 ಹ್ಞೂ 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 ಹ್ಞೂ
ಅದು ಬಿಟ್ಟರೆ ಬದನೆ, ಸ್ವಲ್ಪ ಸೀಸನಲ್ಲಿ ಕಲ್ಲಂಗಡಿ, ಹಾಂ, ಚೆಂಡು, ಹಾಂ ಹಾಂ ರೆಗ್ಯುಲರಾಗಿ ಹೋಗ್ತಾ ಇರ್ತದೆ.
ಹ್ಞೂ ಹ್ಞೂ ಕಲ್ಲಂಗಡಿ. ಹ್ಞೂ ಹ್ಞೂ ಚೆಂಡು ಹೂವು ರೆಗ್ಯುಲರ್ ನಡೆಯೋ. ಹ್ಞೂ ಹ್ಞೂ ಇವೇನೋ ಸರ್?
ಇದೆಲ್ಲ ಕ್ಯಾಬೇಜ್ ಸರ್.
ಕ್ಯಾಬೇಜ್.
ಕ್ಯಾಬೇಜ್, ಹಾಂ, ಕ್ಯಾಬೇಜ್ ಹೆಚ್ಚು ಹೋಗ್ತದೆ.
ಹಾಂ, ಕ್ಯಾಬೇಜ್ನು ಹೆಚ್ಚು ಮಾರ್ಕೆಟ್ ಅದ ಸರ್.
ಅಂದರೆ ಅದು ನಂಬರ್ ಆಫ್ ಪ್ಲಾಂಟ್ಸ್ ಫೀಲ್ಡಲ್ಲಿ ಜಾಸ್ತಿ ಬೇಕಾಗ್ತದೆ, ಹಾಗಾಗಿ ಕ್ವಾಂಟಿಟಿಯಲ್ಲಿ ಇದಾಗ್ತದೆ.
ಹ್ಞೂ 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 ಹ್ಞೂ
ಇದು ಚಿಲ್ಲಿ, ಈಗ ಜರ್ಮಿನೇಷನ್ ಆಗ್ತಾ ಇರುವಂಥದ್ದು ಚಿಲ್ಲಿ, ತಾರಕ್ ಅಂತ
ಹ್ಞೂ ಹ್ಞೂ ಇದು ಎ- ಇದ್ರ ಮೇಲೆ ಎಷ್ಟು ದಿವ್ಸಕ್ಕೆ ಕರೆಕ್ಟಾಗಿ ಬರ್ತದೆ ಸರ್ ಇನ್ನೂ ಮೊಳಕೆ?
ಸರ್. ಒಂದು ಲೆವೆನ್ ಡೇಸಿಗೆ ಕ್ಲಿಯರಾಗಿ ಕಾಣಿಸ್ತದೆ.
ಇದು ಇದು ಎಲ್ಲ ಹಾಂ, ಇದು ಸರ್ ಎಷ್ಟನೇ ದಿವಸ ಸರ್ ಇದು?
ಇದು ಏಳನೇ ದಿವಸದ್ದು. ಇದು ಕ್ಯಾಬೇಜ್ ಸರ್. ಇದು ಸುಮಾರು ಏಳನೇ ದಿವಸ ಸರ್.
ಏಳನೇದು.
ಸೋಯಿಂಗ್ ಮಾಡಿದ ಮೇಲೆ ಏಳನೇ ದಿವಸ, ಒಂದು ವಾರದ ಇದು ಇದು.
ಹ್ಞೂ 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 ಹ್ಞೂ.